ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡುಕುರಿಯ ನಾಡಾಗಿರ್ತಕ್ಕಂತಹ ಮರಿಕುಂಟೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ.
ಮರಿಕುಂಟೆ.
ಯುವ ಕೃಷಿಕರು ಉತ್ಸಾಹಿಗಳು ಆಗಿರ್ತಕ್ಕಂಥ ಸಿದ್ದೇಶ್ ಅವ್ರ ತೋಟದಲ್ಲಿ.
ಹಾಂ, ನಮಸ್ತೆ.
ನಮಸ್ಕಾರ ಸರ್. ನಮಸ್ಕಾರ. ಸುಮಾರು ಒಂದು ಅರ್ಧ ಗಂಟೆಯಿಂದ ತಮಗೆ ಮಾಹಿತಿ ಕೊಡ್ತಿದ್ವಲ್ಲ ಸರ್, ಸಮರ್ಪಕ ಅನಿಸ್ತಾ?
ಹೌದೌದು. ನೀವು ಕೊಟ್ಟಿರೋ ಮಾಹಿತಿ ನನಗೆ ಸಮರ್ಪಕ ಅನ್ನಿಸ್ತು, ಹಿಡಿಸ್ತು ನನಗೆ.
ಸಮರ್ಪಕ ಅನಿಸ್ತಲ್ಲ. ಎಷ್ಟು ಎಕರೆ ಮಾಡಿದ್ದೀರಿ ಅಡಿಕೆ ತೋಟ?
2 ಎಕರೆ ಇದೆ.
ಟೋಟಲಿ ಸರ್, ನಿಮ್ಮ ಇದು ನಿಮ್ಮ ಕುಟುಂಬದ ಹೇಳ್ತಾರೆ.
ನಮ್ಮ ಕುಟುಂಬದ 8 ಎಕರೆ ಇದೆ.
8 ಎಕರೆ ಅಡಿಕೆ ತೋಟ. ನಿಜವಾದ ಹೋರಾಟ ಶುರುವಾಗೋದು ಡ್ರೈ ಲ್ಯಾಂಡ್ಗಳಲ್ಲಿ, ಸ್ಪೆಷಲಿ ಈ ಭಾಗದಾಗಂತೂ ಅಸಗೋಡು, ಮರಿಕುಂಟೆ, ಬಿಳಿಚೋಡು, ಈ ಕಡೆ ಯಾವುದು ಈ ಕಲ್ಯಾಣಹಳ್ಳಿ, ಈ ಪಾಲ್ನಾಯಕನ ಕೋಟೆ, ಈ ಕಡೆ ಬಂದರೆ ಇದನ್ನು ಈ ಕಡೆ ತುಪ್ಪದಳ್ಳಿ, ಇಲ್ಲೆಲ್ಲ ಶುರುವಾಗೋದು ನಿಜವಾದ ಹೋರಾಟ ಶುರುವಾಗೋದು ನೆಕ್ಸ್ಟ್ ಬೇಸಿಗೆನಲ್ಲಿ.
ಹಾಂ. ಬಿಳಿಚೋಡು, ಕಲ್ಯಾಣಹಳ್ಳಿ, ಪಲ್ಲಗಟ್ಟೆ, ಪಲ್ಲಗಟ್ಟೆ, ತುಪ್ಪದ ಬೇಸಿಗೆ.
ಫೆಬ್ರವರಿ, ಮಾರ್ಚು, ಏಪ್ರಿಲು, ಮೇ 4 ತಿಂಗಳು ಅಡಿಕೆ ತೋಟ ಉಳಿಸಿ ಅಂದರೆ ನಮ್ಮ ತೋಟ ಉಳಿದು ಅಂತ.
ಹೌದೌದು.
ಈ ವರ್ಷ ಸುಮಾರು ಒಂದೊಂದು ತೋಟದವ್ರು 1 ಎಕರೆ 2 ಎಕರೆ ಇರೋರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ 4 4 5 5 10 10 ಬೋರ್ ಕೊರ್ಸ್ಕೊಂಡ್ರು ನೀರು ಸಿಗಲಿಲ್ಲ.
ಖರ್ಚು ಮಾಡಿ ಬೋರ್ವೆಲ್ ಹಾಕ್ಸಿದ್ರು ನೀರಿಲ್ಲ, ನೀರಿಲ್ಲ.
ಈಗ ಭೂಮಿ ತಾಯಿಗೆ ಭೂಮಿ ಹಿಂಗೆ ನೀರು ಹಿಂಗಿದ್ರೆ ಮಾತ್ರ ಮ್ಯಾಲೆ ಸಿಗತ್ತಾನೆ ನಮಗೆ.
ಹೌದೌದು.
ಎಲ್ಲ ಬರೀ ಎತ್ತದ ಮಾಡಿದರೆ ಭೂಮಿಗೆ ಮರುಪೂರ್ಣ ಆಗೋದು ಹೆಂಗೆ? ಹೌದಾ?
ಹೌದು.
ಈಗ ನಿರಂತರವಾಗಿ ಕನಿಷ್ಠ 40-50 ವರ್ಷ ರಾಸಾಯನಿಕ ಗೊಬ್ಬರ ಬಳಸಿರೋ ಜಾಗಗಳು, ಹೌದಾ?
ಹಾಂ.
ಈ ಏರು ಪರ್ಕ್ಯುಲೇಟ್ ಆಗ್ತಾ ಇಲ್ಲ, ಬಿದ್ದರ ಮಳೆ ನೀರು ಭೂಮಿಗೆ ಹಿಂಗಬೇಕು ಅಂದರೆ ಒಂದು ಕಾನ್ಸೆಪ್ಟ್ ಹೆಂಗೈತಿ ಅಂದರೆ, ಬಿದ್ದಿರ್ತಕ್ಕಂಥ ಮಳೆ ನೀರು ಓಡಂಗಿಲ್ಲ, ಓಡ್ತಕ್ಕಂಥ ಮಳೆ ನೀರನ್ನ ಇಂಗಿಸ್ತಕ್ಕಂಥ ಕೆಲಸ ಒಬ್ಬ ರೈತ ಮಾಡಿದರೆ ಇದು ಮರುಪೂರಣ.
ಇಂಗ್ತಾ ಇಲ್ಲ. ಹಿಂಗೆ ಸರ್.
ಹೆಂಗೆ ಅಂದ್ರೆ ನೈಸರ್ಗಿಕವಾಗಿ. ಹೌದಾ ಸರ್? ನಿಮ್ಮ ಹೆಸರು?
ಪ್ರದೀಪ್.
ನಿಮ್ದು ಎಷ್ಟು ಎಕರೆ ಐತೆ ಅಡಿಕೆ ತೋಟ?
ನಮ್ಮದು 1 ಎಕರೆ 30.
1 ಎಕರೆ. ನಿಮ್ಮ ಹೆಸರು ಸರ್?
ಶಂಕರಮೂರ್ತಿ ಅಂತ.
ನಿಮ್ದು ಎಷ್ಟು ಎಕರೆ ಅಡಿಕೆ ಸರ್?
2 ಎಕರೆ ಐತಿ.
ಒಂದಿಷ್ಟು ವಿಚಾರಗಳು ಅರ್ಥ ಆದ್ವಲ್ಲ ಸರ್?
ಅರ್ಥ ಆಯ್ತು.
ಸಣ್ಣ ಸಣ್ಣ ತಪ್ಪುಗಳನ್ನ ತಿದ್ಕೊಂಡು ಹೋಗ್ಬಿಟ್ರೆ ಸಾಕು, ಒಂದಿಷ್ಟು ಮಣ್ಣಿಗೆ ಜೈವಿಕ ಶಕ್ತಿ ತುಂಬೋದು. ಸರ್ ನಿಮ್ದು ಎಷ್ಟು ಐತೆ ಸರ್ ಅಡಿಕೆ ತೋಟ?
ನಮ್ದು ಒಂದು 4 ಎಕರೆ.
ಎಷ್ಟು ವರ್ಷ ಅಡಿಕೆ ಗಿಡ ಸರ್?
ಈ 2 ವರ್ಷ.
ರಾಸಾಯನಿಕ ಗೊಬ್ಬರ ಕೊಡ್ತಿದ್ದೀರಣ್ಣ?
ಇಲ್ಲ, ಏನು ಕೊಟ್ಟಲ್ಲ ಒಟ್ಟು ನಾನು.
2 ವರ್ಷನಾ?
ಹ್ಞೂ.
ಪಾಡದವ್ರ
ಏನೋ ನೋಡ್ರಿ, ಈಗ ನೋಡಿದ್ರಿ ಕಾಣ್ತದೆ.
ಇದು ಪಾಡೈತಾ?
ಇದು ಚೆನ್ನಾಗಿದೆ.
ಈಗ ಹಸಿರೆಲೆ ಗೊಬ್ಬರಕ್ಕೋಸ್ಕರ ತೊಗರಿ ಮಾಡಿದ್ದಾರೆ.
ಹೌದು.
ನಮಗಂತೂ ನಿಮ್ಮ ತೋಟ ನೋಡಿ ಭಾಳ ಖುಷಿ ಆಯ್ತು, ಚೆನ್ನಾಗಿ ಇಲ್ಲಿವರೆಗೂ. ಯಾಕಂದರೆ ನೀವು ಹೊರಗಿನ ಪ್ರಪಂಚ ಭಾಳ ಚೆನ್ನಾಗಿ ನೋಡ್ತಾ ಇದ್ದೀರಿ, ಯಾರು ಹೆಂಗೆ ಏನು, ಒಂದು ಸೋಷಿಯಲ್ ಮೀಡಿಯಾದ ಲಿಂಕ್ ಭಾಳ ಚೆನ್ನಾಗಿರೋದ್ರಿಂದ.
ಹೌದು.
ಆದರೂ ಕಪ್ಪದಾವೆ ಹಿಂದೆಲ್ಲ ಯಾವುದು ನೀವು ಇದನ್ನು ಮಾಡಿರೋದ್ರಿಂದ ತರಕಾರಿ ಮಾಡಿ ಒಂದು ಸ್ವಲ್ಪ ರಾಸಾಯನಿಕ ಗೊಬ್ಬರ ಚೆನ್ನಾಗಿ ಕೊಟ್ಟಿದ್ದೀರಿ.
ಈ ತರಕಾರಿ ಅದು ಮಾಡಿರೋದು.
ಮಣ್ಣು ಜರುಗ್ ಬೆರಕೆ ಮಣ್ಣು. ಈ ಜಾಗದಾಗ ಒಂದಿಷ್ಟು ಯಾವುದು ಇದನ್ನ ಯಾತದು ಒಂದಿಷ್ಟು ಜೈವಿಕ ಗೊಬ್ಬರ ಮತ್ತು ಸಾವಯವ ತ್ಯಾಜ್ಯನ ನಿರಂತರವಾಗಿ ನಿರ್ವಹಣೆ ಮಾಡಿದರೆ ತುಂಬ ಚೆನ್ನಾಗಿ ಮುಂದಿನ ದಿನಗಳಲ್ಲಿ ಸುಮಾರು ಏನು 1.5-2 ವರ್ಷದೊಳಗೆ ಫಸಲು ಕಂಡು ಬಿಡ್ಬೋದು ಇದನ್ನು.
ಜೈವಿಕ ಗೊಬ್ಬರ ಆ ಥರ ಬಳಸಿದ್ರೆ, ಸಾವಯವ ಹೌದು.
ಈಗ ಸುಮಾರು ನಮ್ಮ ರೈತರು 4 ವರ್ಷ 5 ವರ್ಷಕ್ಕೂ ಕೂಡ ಡ್ರೈ ಲ್ಯಾಂಡ್ಗಳಲ್ಲಿ ಫಸಲು ಕಂಡಿರ್ತಕ್ಕಂಥವ್ರು ಬೇಕಾದಷ್ಟು ಜನ ಅದಾರೆ.
5 ವರ್ಷ
ಒಂದಿಷ್ಟು ಈ ಮೆದುಳಿಗೆ ಮೇವಾಗ್ತಕ್ಕಂಥ ಕೆಲಸ ಮಾಡಿದರೆ ಭಾರಿ ಒಳ್ಳೆಯದು.
ಕೆಲಸ. ಅದೇ ಅದೇ.
ಇನ್ನೇನೋ ಡೌಟ್ ಐತೆ ಸರ್?
ಏನು
ಏನಿಲ್ಲ ಡೌಟ್ ಏನು.
ಸರ್ ತಮಗೆ
ಏನಿಲ್ಲ ಸರ್.
ಈಗ ನಿಜವಾದ ಹೋರಾಟಕ್ಕಂತೂ ನೀವು ತಯಾರಾಗಿದ್ದೀರಿ ಅಂದ್ಕಂತೀವಿ ನಾವು.
ಹೌದು ಹೌದು.
ತಯಾರಾಗಿದೆ.
ಯಾಕಂದರೆ ನೀವು ಹೇಳ್ದಂಗೆ ಸಿದ್ದೇಶ್, ಈ ಭಾಗದಾಗೆ ನಿರಂತರವಾಗಿ ಎಲ್ಲ ಬೋರು ಸ್ಟಾರ್ಟ್ ಆಗಿರ್ತವೆ.
ಹ್ಞೂ. ಹಾಂ ಹಾಂ.
ಇವತ್ತು ಚೆನ್ನಾಗಿ ಹೊಡಿತೈತಿ, ನಾಳೆ ಬೆಳಿಗ್ಗೆ ಬೇಸಿಗೆ ಸ್ಟಾರ್ಟ್ ಆದಾಗ
ಹೊಡೆಯಲ್ಲ ಹೊಡೆಯಲ್ಲ,
ಹೊಡೆಯೋದಿಲ್ಲ.
ಮೋಟ್ರ್ ಸ್ಟಾರ್ಟ್ ಮಾಡಿದ್ರು ನೀರು ಬರೋದು ಕಷ್ಟ, ನೀರು ಬರೋದು ಕಷ್ಟ ಐತಿ ಅಂತ ನೀವು ಹೇಳಿದ್ರಿ.
ನೀರೇ ಬರಲ್ಲ, ನೀರೇ ಬರಲ್ಲ. ಹೌದು.
ಇದು ಈ ಸಾಧ್ಯತೆಗಳನ್ನ ಅರ್ಥ ಮಾಡ್ಕೊಂಡು ತೋಟ ನಿರ್ವಹಣೆ ಮಾಡ್ತಕ್ಕಂಥದ್ದು, ಬಾರ್ಡ್ರಲ್ಲಿ ಒಂದಿಷ್ಟು ಜೀವಂತ ಬೇಲಿ ಲೈಫ್ ಫೆನ್ಸಿಂಗ್ ಮಾಡ್ಕೊಳೋದು ತುಂಬ ಒಳ್ಳೆಯದು.
ಜೀವ
ಸರಿನಾ ಸರ್ ಯಜಮಾನ್ರಿ?
ಹೌದು, ಸರಿ.
Thank you, thank you sir, thank you, thank you. ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ 9972699813. ಮಹಾದೇವಪ್ಪ ಸಾವಯವ ಕೃಷಿ ಸಲಹೆಗಾರರು, ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರ, PLD bank ಎದುರು, ರಾಜೇಂದ್ರ ಪ್ರಸಾದ್ ರಸ್ತೆ, ಜಗಳೂರಲ್ಲಿ ಸಂಪರ್ಕಿಸಿ. ದಾವಣಗೆರೆಯಲ್ಲಿ ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ. ಈ ಊರಿನ ಗ್ರಾಮಸ್ಥರಿಗೂ, ಸಿದ್ದೇಶ್ ಅವರಿಗೂ, ಅವ್ರ ಸ್ನೇಹಿತರಿಗೂ, ಸಂಬಂಧಿಗಳಿಗೂ ಕೂಡ ಧನ್ಯವಾದಗಳು. Thank you Praveen, thank you ಅಪ್ಪ. ಓಕೆ. 2 ವರ್ಷ ಎಷ್ಟು ಸರ್ ಅಂದರೆ 8 10 ತಿಂಗಳ ಗಿಡ ಅಲ್ಲ?
10 ತಿಂಗಳು.
ಮಾಡೋದು.